ಆತ್ಮೀಯ ಇಳಕಲ್ಲಿನ ಮುಸ್ಲಿಂ ಬಾಂಧವರಲ್ಲಿ ಒಂದು ನನ್ನ ವಿಜ್ಞಾಪನೆ. ನಾಳೆ ದಿನಾಂಕ ಶುಕ್ರವಾರ ದಿವಸ ಬೆಳಗ್ಗೆ ನಮಾಜ್ ಮುಗಿದ ನಂತರ ಪೌಣೆ ಮೂರು ಗಂಟೆಯಿಂದ ಹಿಡ್ಕೊಂಡು ಒಂದು ಹತ್ತು ಹದಿನೈದು ನಿಮಿಷ ತಹಸೀಲ್ದಾರ್ಗೆ ರಿಪೋರ್ಟ್ ಕೊಡಬೇಕಾಗಿದೆ. ಅದಕ್ಕೆ ಅದಕ್ಕಾಗಿ ಎಲ್ಲರೂ ದಯವಿಟ್ಟು ಆ ಫಂಕ್ಷನ್ನಲ್ಲಿ ಎಲ್ಲರೂ ಇದರಲ್ಲಿ ಭಾಗವಹಿಸಿ ಸಿ- ಬಸವೇಶ್ವರ ಸರ್ಕಲ್ನಿಂದ ಕಂಟಿ ಸರ್ಕಲ್ವರೆಗೆ ಆಗಮಿಸಿ ಆ ಕಾರ್ಯಕ್ರಮಕ್ಕೆ ತಹಸೀಲ್ದಾರ್ಗೆ ಆ ಮನವಿಯನ್ನು ಕೊಟ್ಟು ಇದನ್ನೆಲ್ಲರೂ ತಾವೆಲ್ಲ ಇದನ್ನ ಸಹಕಾರ ಕೊಟ್ಟು ನನ್ನ ಶೋಭೆ ತರಬೇಕಂತೇಳಿ ಎಲ್ಲ ಮುಸ್ಲಿಂ ಬಾಂಧವರಲ್ಲಿ ವಿಜ್ಞಾಪನೆ ಮಾಡ್ತೇನೆ.
वबरकातुहू। अस्सलाम वालेकुम वरहमतुल्लाहि वबरकातुहू। कल जुम्मा तारीख सत्रह दस दो हज़ार पच्चीस को प्रदीप हिरेमठ तहसीलदार के ख़िलाफ़ एहतजाजी जुलूस निकाला जा रहा है बसवेश्वर सर्कल से लेकर के कंटी सर्कल तक। मैं तमाम मिल्लत के नौजवानों से, तमाम मिल्लत के लोगों से अपील करता हूं कि उस एहतजाजी रैली में शिरकत कर कर उसको कामयाब बनाएं।
ಅಲೈಕುಮ್ ರಹಮತುಲ್ಲಾಹಿ ಬರ್ಕಾತಹು. ನಾಳೆ ದಿನಾಂಕ ಹದಿನೇಳರಂದು ಮಧ್ಯಾಹ್ನ ಮೂರು ಗಂಟೆಗೆ ಬಸವೇಶ್ವರ ಸರ್ಕಲ್ದಿಂದ ಕಂಟಿ ಸರ್ಕಲ್ರವರೆಗೆ ಇಳಕಲ್ ನಗರದ ಮುಸ್ಲಿಂ ಬಾಂಧವರು ಎಲ್ಲರೂ ಸೇರಿ ಹುನಗುಂದ ತಹಶೀಲ್ದಾರರಾದ ಪ್ರದೀಪ್ ಹಿರೇಮಠ ಅವರ ವಿರುದ್ಧ ಮೆರವಣಿಗೆಯಲ್ಲಿ ಭಾಗವಹಿಸಿ ಮನವಿ ಕೊಡಲು ನಿರ್ಧರಿಸಲಾಗಿದೆ. ಸರಿಯಾಗಿ ನಮಾಜಾದ ನಂತರ ಎಲ್ಲರೂ ಬಸವೇಶ್ವರ ಸರ್ಕಲ್ಗೆ ಬರಬೇಕಾಗಿ ವಿನಂತಿ.